ಮಣಿಪಾಲದ ಉದಯವಾಣಿ ಕಚೇರಿಗೆ Middle Class Family Tulu ಚಿತ್ರತಂಡ ಭೇಟಿ ನೀಡಿತು. ನಾಯಕ ನಟ Vineeth ಕುಮಾರ್, ನಟಿ Samata ಅಮೀನ್, ನಿರ್ದೇಶಕ Rahul ಅಮೀನ್ ಮುಂತಾದವರು ಈ ಸಂದರ್ಭದಲ್ಲಿದ್ದರು.
First of all, thank you so much Raj Sounds and Lights. Udayavani ನಮಕ್ ಮಸ್ತ್ ಸಪೋರ್ಟ್ ಮಲ್ದೆ. ಲಾಸ್ಟ್ ಟೈಮ್ ನಮ್ಮ ಇಂಟರ್ವ್ಯೂ ಮಲ್ದ, ಇಡೆ ಬೈದ ಅಂಡ್ ಬಾರಿ ಪೊರ್ಲುಡೆ ಉಡುಪಿದ ಜನಕ್ಲೆ ಪೂರ ಮೂಲೆ ಮೂಲೆಗ್ಲ ರೀಚ್ ಆಪಿಲಕ ಪೂರ ಮಲ್ದ. ಸೊ ಅಂಚನೆ ಈ ಸತಿ ಎಂಗ್ಲೆ we are very interested. ಬೊಕ ಎಂಗ್ಲೆ ಮಸ್ತ್ ಮಲ್ಲ ಸಪೋರ್ಟ್ ಬೋಡು ನಿಕ್ಲ ಪೂರೆರ್ನಲ. Middle Class Family ದಾದ ಸಿನಿಮಾ ಉಂಡಂದು ನಮ್ಮ ಉಲೈಡ್ ಆಪಿನಂಚಿನ ಕತೆ, ಒಂಜಿ ಬರಿತಿಲ್ಲದ ವಿಷಯನ ನಮ್ಮ ತೂಪಿನಂಚಿನ ಕತೆ, ನಮ್ಮ ನಮ್ಮ ಲೈಫ್ ಆಪಿನಂಚಿನ ಕತೆ, ಒಂಜಿ ಸ್ಟ್ರಗಲ್, ಲವ್, ಫ್ಯಾಮಿಲಿ ಸೆಂಟಿಮೆಂಟ್ ಮಾತ ಒಟ್ಟುಗು ಉಪ್ಪುನಂಚಿನ ಒಂಜಿ ತುಳುಟು ಪನ್ಪಿನಂಚಿನ ಒಂಜಿ ಕತೆ. ಸೊ ಅಂಚಾದ್ ನಿಕುಲು ನಿಕುಲ ಫ್ಯಾಮಿಲಿ ದೊಟ್ಟುಗು ಬತ್ತದು ಈ ಸಿನಿಮಾ ತೂವೊಡು ಎಂಕುಲ ಬಾರಿ ಒಂಜಿ ಮೋಕೆಡೆ ನಿಕ್ಲೆಲ್ಲ ಎತ್ತೊಂದುಲ್ಲ. ಬೊಕ್ಕ ಉದಯವಾಣಿ ಒಂಜಿ ಮಾತೆಕ್ಲ ಒಂಜಿ ಪ್ರಚಾರ ಗಾವಡ ಒಂಜಿ ಮಲ್ಲ ಬ್ರ್ಯಾಂಡ್. ಸೊ ಏಪ ಉದಯವಾಣಿ ನಮ್ಮ ಸಿನಿಮಾದ ಬಗ್ಗೆ ಒಂಜಿ ಟ್ರೈಲರ ಅಥವಾ ಒಂಜಿ ಪೋಸ್ಟ ಅಥವಾ ಒಂಜಿ ರಿವ್ಯೂ ಬರ್ಪುಡ, ಸೊ ಮಸ್ತ್ ಮೂಲೆ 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 ಮೂಲೆಗ್ಲ ಪೋಪುಂಡು. ಸೊ ಅಂಚಾದ್ ನಿಕುಲ್ ಏತೆಗ್ಲೆ ಸಪೋರ್ಟ್ ಮಲ್ಪೊರ ಆತ್ ತುಳು ಆಡಿಯನ್ಸ್ ಜಾಸ್ತಿ ಆಪೆರ್. ಇತ್ತೆ ನಮಗೆ ಗೊತ್ತುಂಡು ಉದಯವಾಣಿದ ಆಡಿಯನ್ಸ್ ಮಸ್ತ್ ಕನ್ನಡ ಉಲ್ಲೇರು, ಬಟ್ ಆತೇ ತುಳು ತಕುಲ್ಲ ಉಲ್ಲೇರು. ಸೊ ಅಂಚಾದ್ ನಮ್ಮ ಡಿಜಿಟಲಿ ಉದಯವಾಣಿ ದಾದ ಎಂಗ್ಲ ಟ್ರೈಲರ್ ಪೂರ ಪೋಪುಡ, ಸೊ ಐಕ್ ಮಸ್ತ್ ನಿಕ್ಲು ಶೇರ್ ಆವಡ್, ರಿವ್ಯೂ ಆವಡ್, ಅಥವಾ ನಿಕುಲು ಫಿಲ್ಮ್ ತೂದು ನಿಕಲ್ನ ಒಂಜಿ ರಿವ್ಯೂ ಪಾಡುನ ನಾವು ಮಸ್ತ್ ಹೆಲ್ಪ್ ಆಪುಂಡು. ಸೊ ಎಂಕ್ಲೊಟ್ಟಿಗೆ ಈ ಸಿನಿಮಾದ ನಿರ್ದೇಶಕರು Rahul ಅಮೀನ್, ರಾಜ್ ಸೌಂಡ್ಸ್ ಅಂಡ್ ಲೈಟ್ಸ್ ಎಲ್ಲ ನಿರ್ದೇಶಕರು, Middle Class Family ಎಲ್ಲ ನಿರ್ದೇಶಕರು. ಬೊಕ ಎಂಗ್ಲ ತುಳುನಾಡ ಕ್ರಶ್ Samata ಅಮೀನ್ ಎಂಗ್ಲ ಹೀರೋಯಿನ್ ಸಿನಿಮಾದ, ಅಂಡ್ ಬೊಕ ಎಂಗ್ಲ ಕೋ ಪ್ರೊಡ್ಯೂಸರ್ ಕಿರಣ್ ಶೆಟ್ಟರ್ ಲಾಸ್ಟ್ ಬೆಂಚ್ ಅಂತ ಒಂಜಿ ಸಿನಿಮಾಲ ಪ್ರೊಡ್ಯೂಸ್ ಮಲ್ದಿತ್ತೇರು, ಇತ್ತ ಎಂಗ್ಲೊಟ್ಟಿಗೆ ಕೋ ಪ್ರೊಡ್ಯೂಸ್ ಮಲ್ದೇರು. ಅಂಚನೆ ನಿತಿನ್ ರಾಜ್ ಶೆಟ್ಟಿ ಎಂಗ್ಲ ಕೋ ಪ್ರೊಡ್ಯೂಸರ್. ಬೊಕ ಮಸ್ತ್ ಜನ ಉಲ್ಲೇರು ಆರ್ಟಿಸ್ಟ್ ನಕ್ಲು, ಅರವಿಂದ್ ಬೋಳಾರ್, ನವೀನ್ ಡಿ ಪಾಟೀಲ್, ಸಂದೀಪ್ ಶೆಟ್ಟಿ, ಪ್ರಸ ಪ್ರಸನ್ನ ಶೆಟ್ಟಿ ಬೈಲೂರು ನನ್ನ ಡೈಲಾಗ್ಸ್ ಬರೀತೇವೆ ಉಡುಪಿದಕ್ಲೆ, ಅಂಡ್ ಭೋಜರಾಜ್ ವಾಮಂಜೂರು, ಮಸ್ತ್ ಜನ ಉಲ್ಲೇರು. ಸೊ ದುಬೈ ಐತ ಪ್ರೀಮಿಯರ್ ಶೋ ಆಡು ನಮ್ಮ ಕುಡ್ಲಾಡ್ ಮಲ್ತ, ಬೊಕ್ಕ ನಮ್ಮ ದುಬೈ ಆಡ್ ಬಾರಿ ಎಡ್ಡೆ ರಿಸಲ್ಟ್ ಬೈದಿದೆ. ರಾಜ್ ಸೌಂಡ್ಸ್ ಅಂಡ್ ಲೈಟ್ಸ್ ಇಂಚ ಇತ್ತನ ಅವೇ ಸೇಮ್ ರೀತಿದ ರಿಸಲ್ಟ್ ನಮಗ್ ಬೈದು. ಸೊ ಅಂಚ ಗೆದ್ದಿನ ಫೀಲ್ ಉಂಟು ನಮಡ, ಬಟ್ ಸ್ಟಿಲ್ ಕುಡ್ಲ ಅಥವಾ ಉಡುಪಿದ ಆಡಿಯನ್ಸ್ ಒಂಚೂರು ಬೇತೆ ಅಂದಾಜೆ. ಸೊ ನಿಕ್ಲೆಗೆ ಫ್ಯಾಮಿಲಿ ಬತ್ತದ ಕುಲ್ಲಾಗ ಬಾರಿ ಒಂಜಿ ತೆಲಿಕೆ ಆಪುಂಡು, ಪ್ಲಸ್ ಐತೊಟ್ಟಿಗೆ ಒಂಜಿ ಇಮೋಷನಲಿ ಎಲ್ಲೇ ಇಮೋಷನಲಿ ಬಂದ್ರೆ ಆ ಬಲಿ ಪೂರ ಬರಾಸ್ ಒಂಜಿ ಫೀಲ್ ಗುಡ್ ಬಂತಾರೆ, ಅದೇ ಒಂಜಿ ಖುಷಿ ಅಂಚ ಅಂಚಿನ ಒಂಜಿ ಇಷ್ಟ. ಒರಿ ಒರಿಯೇ ಬರೋಚು ಅವು ಒರಿಯೇ ಬರೋಚು ಫ್ಯಾಮಿಲಿ ಒಟ್ಟಿಗೆ ಬಲೆ ಸೈತ ಒಂಜಿ ಖುಷಿ ಬೇತ. ಇಜಿನ ನಿಕ್ಲು ಒರಿಯೇ ಬತ್ತಾಡ ಪಿರ ಡಬಲ್ ಖರ್ಚು, ಪಿರ ಫ್ಯಾಮಿಲಿ ಪಿರ ನಿಕ್ಲ ಟಿಕೆಟ್ ಗೆಪ್ಪುಡು ಅಂಚ. ಸೊ ಫ್ಯಾಮಿಲಿ ಬತ್ತದ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಕ್ಲೆ ಖುಷಿ ಆಪುಂಡು ಡೆಫಿನೆಟ್ಲಿ.
Rahul ಇರ್ಲ ಒಂಜಿ ಪಾತೆರ ಒಂಚೂರು.
ಸಾಧಾರಣ Vineeth ಪೂರ ಮಿಕ್ಸ್ ಮಂತ್ ಎಡ್ಡೆ ಚರ್ಮುರಿ ಮಂತ್ ಲೆಕ್ಕ ಕೊರಿಯರ್ ಪೂರ ವಿಷಯ ಎಲ್ಲ ಪಂಡೇರು. ಉಡುಪಿಡಿ ಏತ್ ಪಬ್ಲಿಸಿಟಿ ಆತನಂದು ನಂಗೆ ಗೊತ್ತುಜಿ. ನಮ್ಮ ಇಡೆ ಬರ್ಪುಜ ಅಂದಾಂಡ ನಿಕ್ಲೆಗ್ ಐಡಿಯಾ ಇತ್ತನೆ Middle Class Family ಬಂದೊಂಜಿ ಸಿನಿಮಾ ಬರೊಂದುಂಡು ಬಂದು ಒಕ್ಕಡೆ ದಾರ ಆಡ.
ಅದು ಎಂಕ್ಲೆಗ್
ಇತ್ತೆ ನಮ್ಮ ಇಡೀ ಬೈದಿನ ಪರ್ಪಸ್ ಅವೇ ದಾದ ಪಂಡ ಮಸ್ತ್ ಜನಕ್ಕೆ ಗೊತ್ತುಜಿ, ನಂಕಲ ಗೊತ್ತುಂಡು ನಮ್ಮಂತ ಪಬ್ಲಿಸಿಟಿ ಒಂಚೂರು ಪಿರ ಜಾರೊಂದುಲ್ಲ ಅಂದ್. ಐಕ್ ಇಡೇ ಬತ್ತದ ನಿಕಲ್ನ ಹೆಲ್ಪ್ the ಮಿತ್ತು ನಮ್ಮ ಒಂಚೂರು ನನಾತ್ ಪಬ್ಲಿಸಿಟಿ ಮಲ್ಪು ಅಂದ್. ಕುಡ್ಲಾಡ್ ಎನಿವೇ ನಮ್ಮ ಅಲ್ಪನೆ ಉಪ್ಪುನಕುಲು, ಬಟ್ ಉಡುಪಿಡೆ ನಮ್ಮ ಅಣ್ಣನಕುಲು ಉಪ್ಪುಂಡು, ಸಂದೀಪ್ ಅಣ್ಣಲ ಬೊಕ್ಕ ಪ್ರಸನ್ನ ಅಣ್ಣಲ. ಬಟ್ ಅಕುಲು ಏಪತ್ತುಂಡಲ ಅಕುಲು ಬಿಸಿ ಉಪ್ಪೇರು. ಬಟ್ ಅಂಚಿ ಇಂಚಿ ನಮನೆ ಅಂತೆ ಪೋಂದುಲ್ಲ, ಆಯ್ತು ಒಟ್ಟಿಗೆ ನಿಕಲ್ನ ಸಾಥನ್ ಕೇನೊಂದುಲ್ಲ. ಒಂಜಿ ಎಡ್ಡೆ ಅಟಿಲ್ ಮಲ್ತದ ಅಂದ್ ಎನ್ನನೆ ಅವೇನು ಸುರುಕು ಯು ಎ ದಕ್ಲೆ ಒಂಚೂರು ನಕ್ಕೆರೆ ಕೊರ್ತ ಅಕುಲು ಎಡ್ಡೆ ಬೇಯ್ದಿನ ಪನ್ಪೇರು. ನಾನು ಅವೇನು ಊರಿಡೀಕ ಬಲಸುಡು, ಆ ಬಲಸರ ಖಾಲಿ ನಮಡ ಯಾವುಜಿ. ಆಯ್ತು ಇಂಚಿನ ಒಂಜಿ ಅಟಿಲ್ ಮಲ್ದೇರು ಇರೆ ಪಾಡ್ದು ಕುಲ್ಲೇಂದು ನಿಕುಲ್ ಕೇನೊಂದು ಮಾತೆಲ್ಲ. ಓಕೆ ಇಂಕುಲ್ ಬಲಸ್. Thank you, thank you.
Samata.
ಮಾತೆರ್ ಮೊಕುಲು ಪಾತೆರಿ ಶೋಕು ಪಾತೆರಿ
ಮಾತಾಡ ತುಂಬೆ ಕ್ಲಾಪ್ಸ್ ಬೈದು ಮಾತಾಡ.
ಇದು ಮಸ್ತ್ ಶೋಕು ಪಾತೆರಿರು. ಬಟ್ ಡೆಫಿನೆಟ್ಲಿ ಪನಿಲಕ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮಾತ ಕಡೆ ಜನಕ್ಲ ಮನಸ್ ಗೆಂದದುಂಡು. ಆ್ಯಂಡ್ ನನ್ನ ಜನಕ್ಲ ಮನಸ್ ಗೆಂದೋಡು. ಆ್ಯಂಡ್ ಏತ್ ಮಲ್ಲ ಆಡಿಯನ್ಸ್ ನೆಟ್ ಪಾತ್ರ ಉಲ್ಲೇರ ಆತ್ ಐಟ್ ನಿಕ್ಕಲ್ನ ಒಂಜಿ ಸಪೋರ್ಟ್ ಬೋಡು. ದಾಯೆ ಜನಕ್ಲೆ ರೀಚ್ ಮಲ್ಪವನೆ ನಿಕ್ಕಲ್ನ ಥ್ರೂಡು. ಸೊ ನಿಕ್ಕಲ್ನ ಆಶೀರ್ವಾದ ಸಪೋರ್ಟ್ ನಮ್ಮ ಟೀಮ್ಗೆ ಬೋರ್ಡ್ ಪನ್ನಿ ಅಂತ ಕೇಳೋದಿಲ್ಲ. Thank you so much.